ಪತನವಾದ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಅದಕ್ಕಾಗಿಯೇ ತೀವ್ರ ಶೋಧ ನಡೀತಾ ಇತ್ತು. ಯಾಕಂದ್ರೆ ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಅಡಕವಾಗಿದೆ ದುರಂತಕ್ಕೇನು ಕಾರಣ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಬಹಳ ಸಹಕಾರಿ ಇದು. ಬೆಳಗಿನಿಂದ ಶೋಧ ನಡೀತಾ ಇತ್ತು, ಕೊನೆಗೂ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಪೈಲಟ್ ಏನು ಮೇಡೆ ಅಂತ ಹೇಳಿ ಸಂದೇಶವನ್ನ ಕಳಿಸಿದ್ರು. ಅದರ ಜೊತೆಗೆ ಅವರ ಕಾನ್ವರ್ಸೇಷನ್ ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಜೊತೆಗೆ ಈ ದುರಂತಕ್ಕೆ ಏನು ಕಾರಣ ಅನ್ನೋದನ್ನ, ಆ ರೀಸನ್ ಪತ್ತೆ ಹಚ್ಚೋದಕ್ಕೆ ಬ್ಲ್ಯಾಕ್ ಬಾಕ್ಸ್ ಬಹಳ ಸಹಕಾರಿ. ದುರಂತ ಅಂತ್ಯ ಕಂಡಿದ್ದಾರೆ 241 ಮಂದಿ ನಿಜ, ಜೊತೆಗೆ ವಿಮಾನದ ಹೊರಗಡೆ ಇದ್ದಂಥವರು ಕೂಡ. ಆದ್ರೆ ಮತ್ತಿಂತಹ ದುರಂತಗಳು ಸಂಭವಿಸಬಾರದು ಅಂತಂದ್ರೆ ಯಾಕಾಗಾಯ್ತು ಅದನ್ನ ಕಂಡಿಡಬೇಕಾಗತ್ತೆ. ಹಾಗಾಗಿ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿರೋದು ಸಹಕಾರಿ. ಪತನವಾದ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಕೊನೆಗೂ ಪತ್ತೆಯಾಗಿದೆ. AI-171 ವಿಮಾನದ ಬ್ಲ್ಯಾಕ್ ಬಾಕ್ಸ್ ಪತ್ತೆ. ಏರ್ ಇಂಡಿಯಾ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದ್ದು ಡಿಜಿಸಿಎ ಅಧಿಕಾರಿಗಳು ಈ ಬ್ಲ್ಯಾಕ್ ಬಾಕ್ಸ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ವಿಮಾನ ದುರಂತ ಅಂತ್ಯ ಕಾಣ್ತಾ ಇಲ್ಲ, ಅದರ ರಹಸ್ಯ ಅಡಕ ಆಗಿರೋದು ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿ. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಅಧಿಕಾರಿಗಳಿಗೆ ಕೊನೆಗೂ ಬ್ಲ್ಯಾಕ್ ಬಾಕ್ಸ್ ವಶಕ್ಕೆ ಸಿಕ್ಕಿದೆ. ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಈ ದುರಂತದ ರಹಸ್ಯ ಅಡಕ ಆಗಿದೆ. ಕೊನೆ ಕ್ಷಣದಲ್ಲಿ ಆ 40 ಸೆಕೆಂಡ್ಗಳಲ್ಲಿ ಏನಾಯ್ತು? ಎಸ್, ಪತ್ತೆಯಾಗಿರುವಂತಹ ಬ್ಲ್ಯಾಕ್ ಬಾಕ್ಸ್ ಗಮನಿಸ್ತಾ ಇದ್ದೀವಿ. ಎಂತಹ ಮಹಾ ದುರಂತ ಆಗಲಿ ಈ ಬಾಕ್ಸ್ ಸೇಫ್ ಆಗಿರುತ್ತೆ, ಅದರಲ್ಲಿ ಅಡಕಾಗಿರುತ್ತೆ ರಹಸ್ಯ. ಅದನ್ನ ಪತ್ತೆ ಹಚ್ಚುವ ಕಾರ್ಯ ಈಗ. ಎಸ್, ವಾಸುದೇವ್ ಅವರು ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಈಗ ಈ ಗುಜರಾತ್ ವಿಮಾನ ದುರಂತ ನಿಜಕ್ಕೂ ಬಹಳ ಖೇದಕರ. ಇದರಲ್ಲಿ ಈ ಪತನ ಆದದ ರಹಸ್ಯ ಅಡಕಾಗಿರುತ್ತಲ್ಲ, ಬ್ಲ್ಯಾಕ್ ಬಾಕ್ಸ್ ಕೊನೆಗೂ ಪತ್ತೆಯಾಗಿದೆ. ಈ ಬ್ಲ್ಯಾಕ್ ಬಾಕ್ಸ್ ಎಷ್ಟು ಪ್ರಮುಖ ಆಗತ್ತೆ ಸರ್ ಇಂತಹ ದುರಂತಗಳು ನಡೆದಾಗ ಅದರ ರಹಸ್ಯ ಭೇದಿಸುವಲ್ಲಿ?
ಆಕ್ಚುಲಿ ಏರ್ಕ್ರಾಫ್ಟ್ ಬಂದು ಲ್ಯಾಂಡ್ ಆದ್ಮೇಲೆ ಸ್ಟಾರ್ಟ್ಅಪ್ ಮಾಡ್ತಾರೆ ನೋಡಿ. ಪ್ಯಾಸೆಂಜರ್ಗಳು ಬಂದು ಒಳಗಡೆ ಕೂತ್ಕೊಂಡ್ಮೇಲೆ ಪೈಲಟ್ ಬಂದು ಏರ್ ಟ್ರಾಫಿಕ್ ಕಂಟ್ರೋಲರ್ ಜೊತೆಗೆ ಸಂಪರ್ಕ ಏನೊಂದು ಎಸ್ಟಾಬ್ಲಿಷ್ ಮಾಡ್ತಾರೆ, ಅದಕ್ಕೆ ಮುಂಚೆ ಏನ್ ಚೆಕ್ಅಪ್ ಮಾಡ್ತಾರೆ, ಇವುಗಳೆಲ್ಲದ್ರ ಬಗ್ಗೆ ಒಂದು ಡಿಟೇಲ್ ಆಗಿ ಕಮ್ಯುನಿಕೇಶನ್ ಅದರೊಳಗಡೆ ಒಂದು ರೆಕಾರ್ಡ್ ಆಗಿರುತ್ತೆ. ಯಾರ್ಯಾರು ಏನೇನ್ ಚೆಕ್ಅಪ್ ಮಾಡಿದ್ರು, ಯಾರು ಏನ್ ಹೇಳಿದ್ರು, everything is recorded there. And thereafter ಆ ಏರ್ಕ್ರಾಫ್ಟಿನ ಮೂವ್ಮೆಂಟ್ ಅನ್ನು ಸಹ ಅದು ಎಷ್ಟರ ಮಟ್ಟಿಗೆ ಟ್ಯಾಕ್ಸಿ ಮಾಡಿದ್ರು, ಯಾವಾಗ ಯಾವ ತರ ಹೋದ್ರು, ಲೈನ್ ಅಪ್ ಆದ್ರು, ಏನ್ ಟೇಕ್ ಆಫ್ ಕ್ಲಿಯರೆನ್ಸ್ ಸಿಕ್ತು, ಏರ್ ಟ್ರಾಫಿಕ್ ಕಂಟ್ರೋಲರ್ ಕ್ಲಿಯರೆನ್ಸ್, ಇವೆಲ್ಲವೂ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ಅವರು ಯಾರ್ಯಾರಿಂದ ಏನೇನು ಸಂಪರ್ಕ ಎಸ್ಟಾಬ್ಲಿಷ್ ಆಯ್ತು, ಏರ್ಕ್ರಾಫ್ಟ್ ಏನ್ ಮೂವ್ಮೆಂಟ್ಗಳನ್ನ ಮಾಡ್ತು, ಸ್ಟಾರ್ಟ್ಅಪ್ ಆದ್ಮೇಲೆ ಏನೇನ್ ಚೆಕಪ್ಗಳು ಆದವು, ಅವುಗಳ ಇಂಡಿಕೇಶನ್ಗಳು ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಬ್ಲ್ಯಾಕ್ ಬಾಕ್ಸ್ ಅನ್ನೋದು ಒಂದ್ ತರದಲ್ಲಿ ಇದು ಪೈಲಟ್ದು ಮತ್ತೆ ಬೇರೆ ಬೇರೆ ಕಂಟ್ರೋಲರ್, ಬೇರೆ ಬೇರೆ ಯಾರ್ಯಾರಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಅವ್ರುಗಳು ಎಲ್ಲರದ್ದು ವಾಯ್ಸ್ ರೆಕಾರ್ಡ್ ಆಗಿ ಆ ಏರ್ಕ್ರಾಫ್ಟಿನ ಮೂವ್ಮೆಂಟ್ ರೆಕಾರ್ಡ್ ಆಗಿ ಇರೋದ್ರಿಂದ ಅದು ಬಹಳ ಇಂಪಾರ್ಟೆಂಟ್. ಈ ಒಂದು ಆಕ್ಸಿಡೆಂಟ್ಗಳಲ್ಲಿ ಒಂದು ಯಾವ ತರಹ ಏನೆಲ್ಲ ತಪ್ಪುಗಳು ಆಗಿರಬಹುದು, ತಪ್ಪು ಏನಾಗಿರ್ಬಹುದು ಅನ್ನೋದನ್ನ ಅದು ಕನ್ವೆ ಮಾಡೋದು.
ಈ 40 ಸೆಕೆಂಡ್ ಅಷ್ಟೇ ಸರ್ ಸಿಕ್ಕಿದ್ದು, ಅಂದ್ರೆ ಟೇಕ್ ಆಫ್ ಆದ್ಮೇಲೆ ದುರಂತದಕ್ಕೂ. ಆದ್ರೆ ಅಷ್ಟು ಸಮಯದಲ್ಲಾದಂಥವು ಕೂಡ ಬಹಳ ಕ್ರೂಷಿಯಲ್ ಆಗುತ್ತಾ ಈ ತನಿಖೆಯ ವೇಳೆ?
ಹೌದು ಹೌದು. ಅದು ಏರ್ಕ್ರಾಫ್ಟ್ ಸ್ಟಾರ್ಟ್ಅಪ್ ಅಂತ ಹೇಳಿ ಎರಡು ಇಂಜಿನ್ ಇದ್ರೆ 2 ನಿಮಿಷ ತಗೊಳತ್ತೆ. ಅದಕ್ಕೆ ಮುಂಚೆ ಅವರು ರಿಕ್ವೆಸ್ಟ್ ಸ್ಟಾರ್ಟ್ಅಪ್ ಅಂತ ಹೇಳ್ತಾರೆ, ಏರ್ ಟ್ರಾಫಿಕ್ ಕಂಟ್ರೋಲರ್ ಜೊತೆಗೆ ಮಾತಾಡ್ತಾರೆ. ಅದಕ್ಕೆ ಮುಂಚೆ ಅವರು ಎಲ್ಲ ಚೆಕಪ್, ಕೋ ಪೈಲಟ್ ಪೈಲಟ್ಗಳು ಬೇರೆ ಬೇರೆ ಚೆಕಪ್ ಮಾಡಿರ್ತಾರೆ. ಇವೆಲ್ಲ ಇನ್ಫಾರ್ಮೇಶನ್ ಅದರಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ಏನೇನು ನಡೆದಿದೆ ಅಂತ ಅನ್ನೋದು ಒಂದು ಸರಿಯಾದ ವರದಿ ಸಿಕ್ಕುತ್ತೆ. ಆ ವರದಿಯಿಂದಾಗಿ ಏನಾಗತ್ತೆ, ಏರ್ಕ್ರಾಫ್ಟ್ ಸರಿ ಎಲ್ಲಾವುದು ಚೆಕಪ್ ಮಾಡಿದ್ರೆ ಆಮೇಲೆ ಏರ್ಕ್ರಾಫ್ಟ್ ಯಾವ ತರ ಮೂವ್ ಆಯ್ತು, ಅದ್ರಲ್ಲಿ ಇನ್ನೊಂದು ಬೇರೆ DVD ಒಂದಿದೆ, ಅದನ್ನು ಸಹ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗುತ್ತೆ.
ಸರ್ ಸರ್ ಎಷ್ಟು ಸಮಯ ಬೇಕಾಗ್ಬೋದು ಸರ್ ಈಗ ಬ್ಲಾಕ್ ಬಾಕ್ಸ್ ಸಿಕ್ಕಿದೆಯಲ್ಲ ಈ ತರದ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ?
ಕಲೆ ಹಾಕೋದಕ್ಕೆ ಅದನ್ನು ಕಂಪ್ಲೀಟ್ ಆಗಿ ಆ ಒಂದು 1.5 ಗಂಟೆ, 2 ಗಂಟೆ, 1 ಗಂಟೆದ ಏನಾದರೂ ಕಮ್ಯುನಿಕೇಶನ್ ಅಲ್ಲಿ ಎಸ್ಟಾಬ್ಲಿಷ್ ಆಗಿದ್ರೆ 1 ಗಂಟೆದ ರೆಕಾರ್ಡ್ ಅನ್ನ ಪ್ರತಿಯೊಬ್ರು ಕೇಳಬೇಕಲ್ಲ.
ಓಕೆ ಓಕೆ
ಯಾರ್ಯಾರು ಎನ್ಕ್ವೈರಿ ಇದರಲ್ಲಿ ಇರ್ತಾರೆ.
ಅಂದ್ರೆ ರೆಕಾರ್ಡಿಂಗ್ ಟೈಮ್ ಮೇಲೆ ಇದು ಅವಲಂಬಿತ ಅಂತೀರಿ? ಎಸ್,
ಹೌದು ಸರ್, ಹೌದು. ಅಲ್ಲಿಂದ ಎಲ್ಲಿವರೆಗೆ ಎಷ್ಟು ಟೈಮ್ ತಗೊಂಡಿರುತ್ತೆ ಅಷ್ಟೂ ಸಮಯ ಅವರು ಕೇಳ್ಕೋಬೇಕಾಗತ್ತೆ. ಆಮೇಲೆ ಅದ್ರ ವೇರಿಯಸ್ ಪಾಸಿಬಿಲಿಟೀಸ್, ಕಾಂಬಿನೇಷನ್ಸ್ ಏನಿದೆ ಅದ್ರ ಬಗ್ಗೆನೂ ಅವರು ಏನೊಂದು ಡಿಸ್ಕಷನ್ ಮಾಡ್ತಾರೆ. ಸುಮಾರಾಗಿ ಒಂದು ಕನ್ಕ್ಲೂಷನ್ ಬರಬೇಕಾದ್ರೆ ಸ್ವಲ್ಪ ಸಮಯ ತಗೊಳ್ತಾರೆ.
ಸರ್, ಈಗ ಇದನ್ನ ಈಗ ಬೇರೆ ದೇಶಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ತನಿಖೆಯನ್ನು ನಡೆಸಲಾಗುತ್ತೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ, ನಿಜಾನ? ಆ ರೀತಿಯಲ್ಲಿ ನಡೆಯುತ್ತಾ ಪ್ರಕ್ರಿಯೆಗಳು?
ಮುಂಚೆ ನಮ್ಮ ದೇಶದಲ್ಲಿ ಆ ತರದ ಫೆಸಿಲಿಟೀಸು ಇರ್ಲಿಲ್ಲ. ಹಾಗಾಗಿ ಅದು ಎಲ್ಲ ಈ ಎಕ್ವಿಪ್ಮೆಂಟ್ಗಳನ್ನ ತಗೊಂಡು, ಬ್ಲಾಕ್ ಬಾಕ್ಸ್ ಅನ್ನ ತಕೊಂಡು ಹೊರಗೆ ದೇಶಕ್ಕೆ Boeing 737, ಇದು ಬೋಯಿಂಗ್ ಕಂಪನಿಯವರು ಏನ್ ಹೇಳ್ತಾರೆ ಅಥವಾ ಏರ್ ಬಸ್ ಕಂಪನಿಯವರು ಏನ್ ಹೇಳ್ತಾರೆ ಅಲ್ಲಿಗೆ ಚೆಕಪ್ಗೆ ಹೋಗ್ತಾ ಇದ್ರು. ಅದರಲ್ಲಿ ನಮ್ಮವರುಗಳು ಅಷ್ಟೊಂದು ಆ ಸಮಯದಲ್ಲಿ ತಜ್ಞರಾಗಿರ್ಲಿಲ್ಲ ಅಂತನ್ನೋ ಒಂದು ಭಾವನೆ ಇದೆ. ಹಾಗಾಗಿ ನಮ್ಮವರನ್ನ ಇನ್ವಾಲ್ವ್ ಮಾಡೋದು ಸ್ವಲ್ಪ ಅಪರೂಪ ಇರ್ತಿತ್ತು. ಈಗ ನಮ್ಮವರು ಸ್ವಲ್ಪ ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ.
ಏರ್ಕ್ರಾಫ್ಟ್ ಎಂಜಿನ್ ಇಲ್ಲಿ ಎಲ್ಲ ತಯಾರು ಮಾಡ್ತಾ ಇರೋದ್ರಿಂದ, ಒಂದು ಐಡಿಯಾ ನಮ್ಮವರಿಗೂ ಇರೋದ್ರಿಂದ, ನಮ್ಮ ದೇಶದ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ಸ್ಪೆಕ್ಷನ್ ಬೋರ್ಡ್ ಏನಿದೆ, ಇನ್ಕ್ವೈರಿ ಬೋರ್ಡ್ ಏನಿದೆ, ಇವ್ರುಗಳೆಲ್ಲ ಅದರಲ್ಲಿ ಇರೋದ್ರಿಂದ ಈಗ ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಅವರನ್ನು ಸಹ ಆ ಕಂಪನಿ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಮೊದಲು ಕರ್ಕೊಂಡು ಹೋಗಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ಅಷ್ಟರ ಮಟ್ಟಿಗೆ ನಮ್ಮವರ ಒಂದು ಎಕ್ಸ್ಪರ್ಟೈಸ್ ಈಗ ಡೆವಲಪ್ ಆಗಿರೋದ್ರಿಂದ ನಮಗೆ ಈಗ ಕರೆಕ್ಟ್ ಆದ ಒಂದು ಫ್ಯಾಕ್ಚುಯಲ್ ಇನ್ಫಾರ್ಮೇಶನ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ.
Yes, thank you so much M.R. Vasudev ಅವರೇ, TV9 ಜೊತೆ ಮಾತನಾಡಿದ್ದಕ್ಕೆ.